ಅಯ್ಯೋ, ಈ ಪಟಿಯ ಎತ್ಕೊಳ್ಳಿ, ಒಂದೊಂದು ಎರಡು ಎತ್ಕೊಳ್ಳಿ, ಇಷ್ಟೊಂದು ಹಾಕಿದಿರಲ್ಲ. ಅಯ್ಯೋ, ಅಲ್ಲಿ ಎಷ್ಟಿದಾವ ನಾಲ್ಕು ನಾಲ್ಕವೇ ತಿನ್ಕೊಳ್ಳಿ. ಅಯ್ಯೋ ಅಕ್ಕ, ಎತ್ಕೋ, ಯಾರು ಬಂದ್ಗಿನ್ಬಿಟ್ಟು ಇದೇನಪ್ಪ ಈ ಪಾಟಿ ತಿಂತ ಕೂತಿದಾರು ಅನ್ಕೊಂಡರು, ಇಷ್ಟು ಇಷ್ಟ ಹಾಕರಕ. ಅಯ್ಯೋ, ಎಷ್ಟಿದಾವ ತಿನ್ಕೊಳ್ಳಿ ಸಾಯ್ತ್ರಕ್ಕ, ತಿನ್ಕೊಳ್ಳಿ ತಿನ್ಕೊಳ್ಳಿ, ಒಂದ್ ಎರಡು ಎರಡು ಎತ್ಕೊಳ್ಳಿ. ಇಲ್ಲ ತಿನ್ನಿ ತಿನ್ನಿ ಬಿತ್ತೇಮ, ಅಪ್ರೂಪ್ತಂಗ್ ಬಂದಿದ್ದೀರಿ, ಅಚ್ಕಟ ತಿನ್ನಿ, ಯಾಕೆ ನಾಚ್ಕೊಂಡಿರಿ? ಅಯ್ಯೋ, ಎಂತ ನಾಚಿಕೆ, ಯಾಕವ ನಾಚಿಕೆ, ನಮ್ಮ ಮನೆಗಳಲ್ಲಿ ನಾವು ಊಟ ಮಾಡಕ್ಕೆ ನಾಚಿಕೆ. ಹೋಗಕ್ಕ ಹೋಗ, ಹಾಕ ಬರಗು. ಬರ್ಲಿ ಅವರು, ಅವ್ರು ಬಂದ್ಮೇಲೆ ಹಾಕೊಟ್ಬಿಟ್ಟು ತಿಂತೀನಿ. ಅಯ್ಯ ಹೋಗಿ ಹಾಕ ಬರಗಿ, ತಿಂತೀನಿ ತಿಂತೀನಿ ತಿನ್ನಿ, ಊಟಕ್ಕೆ ಕೊಟ್ಟು ಆಮೇಲೆ ಊಟ ಮಾಡ್ತೀನಂತೆ. ಹೋಗಿ ಬಿಕ್ಕೆಮ್ಮ, ಹಾಕ ಬರಗಿ, ನಾವು ತಿನ್ನೋದು ನೀವು ಕುತ್ಕೊಂಡು ನೋಡೋದ. ಹೋಗಿ ಹೋಗಿ, ತಿನ್ನಿ ತಿನ್ನಿ ನೀವು ಹಾಕ ಬರಗಿ, ತಿನ್ನಿ ನೀವೇ. ಹೆಂಗಿದವೋ ಅದಕ್ಕೆ ಬಿಕ್ಕೆಮ್ಮ, ಅದಕ್ಕೆ ಹಂಗಂದಿರಿ, ಹೆಂಗಿದವೋ ಅಂತ ಚೆನ್ನಾಗಿಲ್ವಾ? ನಿಮಗೆ ಮಾಡಕ್ ಬರಕಿಲ್ವಾ? ಚೆನ್ನಾಗಿ ಮಾಡಿದಿರಿ ಕಣ್ ಸುಮ್ಕಿರಿ. ಅದ್ ಎಷ್ಟು ಬಿರು ಮಾಡಿದ್ರಿ ಹಂಗ್ತಾನೆ ಕನಕ, ಮಾತಾಡ್ತಾ ಮಾತಾಡ್ತಾ ನಾವು ರಾಮಣ್ಣ ಕುಟ್ ಮಾತಾಡ್ತಾ ಕುಂತೀವಿ, ಅದೆಷ್ಟು ಬಿರು ಮಾಡ್ಬಿಟ್ಟೆ. ಅಯ್ಯೋ ಮಾಡ್ದೆ ಕನಕ. ಎಲ್ಲಿ ಹೋಗಿದ್ದದು ರಾಮಣ್ಣ? ಮಾಂಸ ತತ್ತೀನಿ ಅನ್ಕ ಹೋದ್ರು. ಅಯ್ಯ ಕೆಲ್ಸ ಇಲ್ವಾ ನಿಮ್ಗೆ? ಅಲ್ಲ, ಶುಕ್ರವಾರ ದಿವಸ ವರಲಕ್ಷ್ಮಿ ಹಬ್ಬ ಮಾಡಿಕೊಂಡು ಮನೆಯಲ್ಲ ಕ್ಲೀನ್ ಮಾಡಿಲ್ಲ ನೀವು ಇನ್ನುವೆ? ಅಯ್ಯೋ ಕ್ಲೀನ್ ಮಾಡಿವ್ನಿ. ಅಯ್ಯೋ ಬುಡಿ, ಇವತ್ತು ಊಟ ಮಾಡ್ಕೊಂಡು ಎಲ್ಲನೂ ಮಾಡ್ಕತ್ತೀವಿ, ಇಲ್ಲಾಂದ್ರೆ ಕೊಟ್ಕೆಲಿ ಮಾಡ್ಕೊಡ್ತೀನಿ, ಅಲ್ಲೇ ಊಟ ಮಾಡ್ಬಿಟ್ಟು ನೀರು ಇಟ್ಕೊಂಡು ಒಳಗೆ ಬರಕಾಯ್ತದೆ. ಅಪ್ರೂಪ್ ತಂಗೆ ಬಂದಿದ್ದೀರಿ ನೀವು, ಹಂಗೆ ಕಳ್ಸಕ್ಕದ. ಕೊಟ್ಕೆಲಿ ಮಾಡ್ತೀನಿ ಕಣ್ ಸುಮ್ಕಿರಿ, ಒಳಗೆ ಏನು ಮುಟ್ಸ್ಕೊಳಕಿಲ್ಲ, ಮಾಡ್ತೀನಿ. ಅಯ್ಯೋ ಆ ಬಂಗ ಏನು ಏನು ಬಾಣೆ ಸುಣೆಕು ನಾವು. ಸರಿ ಬಿಡಿ, ನೀವು ಬೇಡಕನ್ ಸುಮ್ಕಿರಿ, ಬೇಡಕನ್ ಬಿತ್ತೇಮ, ಅವೆಲ್ಲ ತಿರ್ಗವ ತೊಳ್ದು ಬಳ್ದು ನಿಮಗೆ ತೊಂದರೆ ಆಯ್ತದೆ, ಬೇಡ ಸುಮ್ಕಿರಿ. ಅದೇ ಬಿತ್ತೇಮ, ಅದಕ್ಕೆ ಏನು ತೊಂದರೆ? ಈಗ ಮನೆಗೆ ನೆಂಟರು ಬಂದ್ರೆ ನಾವು ಹಂಗೆ ಕಳ್ಸಿದ್ರೆ ಗೌರವ ಸಿಕ್ಕದ. ಇಕ್ತಾನೆ ಮಾಡ್ದಾನೆಯ ಸುಮ್ಕಿರಿ, ಅದು ನಮ್ಮ ಗೌರವ. ಅಚ್ಚುಕಟ್ಟಾಗಿ ಇಕ್ಕಿ ಕಳ್ಸೋದಾಗ್ಲೇ ನಾವು ಈಗ ನಾವು ಬಂದಾಗ ಮಾಡಕ್ಕಿಲ್ಲ, ನೀವು ಊಟ ಮಾಡಿ. ಅಪ್ರೂಪದಾಗ ಬಂದಿದ್ದೀರಿ ನೀವು ತಾನೇ, ಹಂಗೆ ಕಳ್ಸಕ್ಕದ. ಏನಿಲ್ಲ ಕೊಟ್ಕೆಲ್ ಮಾಡ್ತೀನಿ ಕಣ. ಕೊಟ್ಕೆ ಅಂದ್ರೇನು ಅಪ್ಪರ ಇದಾಗಿರದ ನೋಡಿ, ನಮ್ದ ಚೆನ್ನಾಗಿರೋ ಕೊಟ್ಕೆ. ತರ್ಗರ್ ಹಾಕ್ಸ್ಕೊಂಡು ಎಲ್ಲನೂ ನಾವು ಡೈಲಿ ಅಲ್ಲೇ ತೊಳೆದು ಬಿಡೋದಯ್ಯ. ಅಯ್ಯೋ ಗೊತ್ತಿಲ್ವಾ ನಿಮ್ಮ ಅಕ್ಕನೇ ಹಂಗೆ ಅಂತ ನಾವು ಏನು ನೋಡಿಲ್ವಾ? ಸುಮ್ಕಿರಿ ಬಿಕ್ಕೆಮ್ಮ, ಸುಮ್ಕಿರಿ. ಸುಮ್ಮನೆ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಬಿಟ್ಟಿದ್ರಲ್ಲ, ಅದಕ್ಕೆ ಸುಮ್ಮನೆ ಇದಾಯ್ತದೆ ಅನ್ಬಿಟ್ಟು. ಅಲ್ಲ.
ಹಲೋ, ಮಟನ್ 1.5 ಕೆಜಿ ತಗೊಂಡಿವ್ನಿ ಸಾಕಾ?
ಕಳೀರಿ ಒಂದು 2 ಕೆಜಿನೇ ಏನಂತೆ?
ಏ ಇಲ್ಲಿಲ್ಲ, 1.5 ಕೆಜಿನೇ ಇರೋದು ಅಂತವ್ರೆ. ಅದಕ್ಕೆ ಚಿಕನು ಜೊತೆಗೆ ತರೋಣ ಹೆಂಗೆ ಅಂತ.
ತಗ ಬನ್ನಿ, 1 ಕೆಜಿ ಚಿಕನ್ನುವೆ, 1.5 ಕೆಜಿ ಮಟನ್ ಇದ್ದದಂತ. ತಗ ಬನ್ನಿ. ಬಿತ್ತೇಮ ಸಾಕು ಬಿಡಿ, ಚಿಕನ್ ಬೇರೆ ಏನು ಮಾಡಕ್ಕೆ 1.5 ಕೆಜಿಗಿಂತ ಬೇಕಾ? ಸುಮ್ಕಿರಿ, ತರ್ಲಿ ತರ್ಲಿ ಸುಮ್ಕಿರಿ. ಅಯ್ಯೋ ಅಚ್ಚುಕಟ್ಟಾಗಿ ಊಟ ಮಾಡಿರಿ ಸುಮ್ಕಿರಿ. ಅಲ್ಲ ನೀವು ಒಳ್ಳೆ ಸುಮ್ಮನೆ ಅಂಬ್ರಸ್ಕತ ಕೂತಿದ್ದೀರಲ್ಲ. ಅಯ್ಯೋ ಅಪ್ರೂಪಕ್ಕೆ ಬಂದಿದ್ದೀರಿ ಸುಮ್ಕಿರಿ. ಬೇಡ ಸುಮ್ಕಿರಕ, ಈಗ ವಡೆ ಪಾಯಸವ ಈ ಪಾಟಿ ಹಾಕಿ ಕುಣ್ಸಿದೀಯ, ಇವನೇ ತಿಂತೀವಿ ಸುಮ್ಕಿರು. ಅಯ್ಯೋ ಸುಮ್ಕಿರಿ ಬಿತ್ತಮ್ಮ, ಏನೇ ಆ ಪಾಟಿ ತಿಂದಿದ್ದೀರಿ, ಅದಕ್ಕೆ ಹಂಗಂದಿರಿ ನೀವು ಬರೋದೆಚ್ಚು ನಾವು ಮಾಡಿಕ್ಕದೆಚ್ಚು. ಅಯ್ಯೋ ನಂಗೆ ನೆಂಟ್ರು ಬಂದ್ರೆ ಚಂದ ಕಣ್ರು.
ಏ ಈ ಕಡೆಗೆ ಮಾತಾಡು, ಆಮೇಲೆ ಮಾತಾಡುವೆ.
ಹ್ಞೂ ಹೇಳಿ ಹೇಳ್ರಿ.
ಅದೇ ಎಷ್ಟು ಬೇಕು ಅಂತ.
1 ಕೆಜಿ ಚಿಕನ್ ತಕೊಂಡು ತಕ ಬನ್ನಿ.
ಇನ್ನೇನಾದ್ರು ಬೇಕಾ? ಸಾಂಬಾರ್ ಸೊಪ್ಪು ಗಿಂಬಾರ್ ಸೊಪ್ಪು ಇದ್ದದು?
ಇಲ್ಲ ಸಾಂಬಾರ್ ಸೊಪ್ಪು ಇಲ್ಲ, ಆಗ್ಲೇ ನೀವು ಸಾಂಬಾರ್ ಸೊಪ್ಪುನುವೆ ಮಟನ್ ಸಾರಿಗೆ ಮೆಂತ್ಯ ಸೊಪ್ಪು ತಕ ಬನ್ನಿ ಒಂದೊಂದು ಕಂತೆಯ. ಹಂಗೆ ಶುಂಠಿ ಒಂದು 20 ರೂಪಾಯಿ ಶುಂಠಿ ತಕೊಂಡು ಒಂದು ಚಿಕನ್ ಗೊಜ್ಜುಗೆ ಒಂದು ಚಿಕನ್ ಪ್ಯಾಕೆಟ್ ತಕ ಬನ್ನಿ, ಅದೇನೋ ಗೊಜ್ಜುಂದು ಮಾಡ್ತಾರಲ್ಲ ಅದನ್ನೊಂದು ಪ್ಯಾಕೆಟ.
ಇಲ್ಲೇ ಸಿಮೆಣ್ಸಿಕಾಯಿ ಹಾಕ್ಬಿಟ್ಟು ಮಾಡು, ಚೆನ್ನಾಗಿರ್ತದೆ.
ಅಯ್ಯೋ, ಅದನ್ನ ಹಂಗೆ ಉರಿತೀನಿ, ತಕ ಬನ್ನಿ. ಅದಕ್ಕೆ ಬೇರೆ ಗೊಜ್ಜು ಬೇರೆ ಯಾಕೆ ಮಾಡ್ಕೊಂಡು ಕೂತ್ಕೊಂಡಿರಿ, ಸಾರು ಮಾಡಕ್ಕಿಲ್ವಾ? ಅದನ್ನ ಹಂಗೆ ಉರಿತೀನಿ. ಅಲ್ಲೇ ಒಂದು ಚಿಕನ್ ಮಸಾಲ ತಕ ಬನ್ನಿ.
ಹಾಂ ಸರಿ, ಇನ್ನೇನು ಬೇಕು?
ಇನ್ನೇನಿಲ್ಲ, ಮೊಟ್ಟೆ ಮೊಟ್ಟೆ ತಕೊಂಡ್ರ?
10 ಮೊಟ್ಟೆ ತಗೊಂಡಿವ್ನಿ.
ತಕೊಳ್ಳಿ. ಆಮೇಲೆ ಇನ್ನೇನಪ್ಪ, ಇನ್ನೇನು ಮಾಡ್ಕೊಂಡೆ ಬಿಟ್ಟಿನಿ. ಇನ್ನೇನು ಬೇಡ ಬಿಡಿ, ಇನ್ನು ಸದ್ಯಕ್ಕೆ ಇನ್ನೇನು ಬೇಡ. ಬೇಕಾರೆ ಅಯ್ಯೋ ಬರೇ ಕೇಳಕ್ಕೆ ಬರೇ ಕೇಳು, ಬಿಸಿ ಬಿಸಿ ವಡೆ ತಿಂದಿ. ಅದಕ್ಕೆ ಬನ್ನಿ. ನೋಡಿ ಇಲ್ಲಿ ಎಲ್ಲ ಕರಿತಾವ್ರೆ, ಬಿಸಿ ವಡೆ ಮಾಡೀನಿ, ಬೇವಂತಿ ಬೇಸ್ ಮಡ್ಗಿನಿ, ನಿಮ್ಗೆ ಅಲ್ಲಿಗೆ ಹಾಕಿಲ್ಲ ಅಂದ್ಬಿಟ್ಟು. ಬನ್ನಿ ತಿನ್ಕೊಳ್ಳಿವ್ರಿ.
ಹಾಂ ಬರ್ತೀನಿ ಬರ್ತೀನಿ ಇರು, ಬರ್ತೀನಿ. ಅದೇನು ಮಾಡ್ತಾರು?
ಹ್ಞೂ ಸರಿ ಆಯ್ತು.
ಕಾಯಿಗೆ ತುರ್ಕೋ.
ಅಯ್ಯೋ, ಈಗ ವಡೆ ಗಿಡ ತಿಂತವ್ರೆಲ್ಲ, ಬನ್ನಿ ಸಂಜೆ ಮೇಲೆ ಮಾಡ್ತೀನಂತೆ.
ಹಾಂ ಆಯಿತು, ತಿನ್ಲಿ ತಿನ್ಲಿ. ಪಾಯಸ ಕಾಯಿಸಿದೀಯಾ?
ಹ್ಞೂ ಪಾಯಸ ಮಾಡೀವ್ನಿ.
ಹಾಂ ಸರಿ, ಅಚ್ಚುಕಟ್ಟಾಗಿ ಹಾಕೊಡು.
ಅಯ್ಯೋ, ನಾಲ್ಕು ನಾಲ್ಕು ವಡೆ ಹಾಕಿವ್ನಿ, ಅದನ್ನೇ ಏನು ಈ ಪಟೆ ಹಾಕಿದಿರಿ ಈ ಪಟೆ ಹಾಕಿದಿರಿ ಅಂತ ಹಿಂಗಂತ ಕುಂತವ್ರೆ.
ಚೆನ್ನಾಗಿ ಮಾಡಿದ್ಯಾ ಇಲ್ವಲೇ?
ಅಯ್ಯೋ, ಇನ್ ಹೆಂಗ್ ಮಾಡನೆ, ಎಲ್ಲನ ಅದು ಹಾಕದ್ ಹಾಕಿವ್ನಿ, ಅದು ಹೆಂಗಾಗಿದಾವ ಕಣೆ. ನಾನು ಈಗ ಹಾಕ ಬಂದೆ, ಇನ್ನು ತಿಂದಿರ, ಅವ್ರು ಚೆನ್ನಾಗದೆ ಅಂತವ್ರಪ್ಪ.
ಹೊಸ ಈರುಳ್ಳಿ ಗಿರುಳ್ಳಿ ಹೆಚ್ಚಾಗಿ ಉತ್ರು ಸಾಕು ಅಂದೆ, ಅದು ಹೆಂಗಿದಾವೋ.
ಅಯ್ಯೋ ಚೆನ್ನಾಗಕಂಡ್ ಬಂದ್ಬಿಗ್ರೆ, ಬನ್ನಿ ಬನ್ನಿ ತಿನ್ನಿವ್ರಿ.
ಹಾಂ ಹಾಂ ಬರ್ತೀನಿ ಬರ್ತೀನಿ, ತಿನ್ನಿ ತಿನ್ನಿ. ಸರಿ ಕಲೆ, ಇನ್ನೇನಾದ್ರು ಬೇಕಾ?
ಇನ್ನೇನು ಬೇಡಕಂಡ್ ಬನ್ನಿ.
ಒಬ್ಬಿಟ್ಟು ಗಿಬ್ಬಿಟ್ಟು ಮಾಡ್ಕೊಡುವೆ, ಹುಸಿ ಕಟ್ಗಿಡ್ಲೆ ಬೆಳೆ ತರೋಣ.
ನೋಡದ ನಾಳೆಗೆ ಎಷ್ಟೊತ್ತಿಗೆ ಬಂದ್ರು ಮಾದೇವ ಅಂತ ಏನಾರ ಸಂಜೆ ಮೇಲೆ ಹೋಗದ ಅಂದ್ರೆ ಒಬ್ಬಿಟ್ಟು ಮಾಡ್ಕೊಳಕಾಯ್ತದೆ. ಅಯ್ಯೋ ಅಕ್ಕ ಸುಮ್ ಕೂತ್ಕೋ, ಏನ್ ಒಳ್ಳೆ ನೀನು ಸರಿಕಂತೆ ಅಲ್ಲ, ಇನ್ನೂ ವಡೆ ತಿಂದಾಗಿಲ್ಲ, ಬಾಡು ಬೇರೆ ತರಿಸ್ತಾ ಇದೀಯೇ, ತಿರ್ಗಾ ಒಬ್ಬಿಟ್ಟು ಬೇರೆ ಮಾಡ್ತೀನಿ ಅಂತ ಇದೀರ. ಸುಮ್ಕಿರಕ ಸುಮ್ಕಿರಿ, ಹಂಗೆ ಬರೀ ಕೈಲಿ ಕಳ್ಸಕ್ಕಾಗ್ತದ? ಏನಾರು ಮಾಡ್ಕೊಡ್ಬಾರ್ದ ನಿಂಗೆ? ಅಯ್ಯೋ ಹ್ಞೂ, ಅಲ್ಲಿಗೆ ಬೇರೆ ಒತ್ಕೊಂಡು ಹೋಗ್ತೀರ, ಸುಮ್ಕಿರಕ. ಸರಿ, ಈಗ ಸದ್ಯಕ್ಕೆ ಇವು ತಕ ಬನ್ನಿ, ನಾಳೆ ಬೆಳಿಗ್ಗೆಗೆ ಒತ್ಲತ್ತೆ ಎದ್ದಿ ಮಾಡ್ತೀನಂತೆ.
ಹಾಂ ಸರಿ, ಸಂಜೆ ಆಮೇಲೆ ತಂದು ಕೊಟ್ರೆ ಆಯ್ತದಲ್ವ ಕಡಲೆಬೇಳೆ ಗಿಡ್ಲೆ ಬೆಳೆಯ. ಇವನ ಅಂಗಡಿ ಚೆನ್ನಾಗಿಲ್ಲ, ಅವನು ಕದ ತೆಗಿಲಿ, ಇವನು ಗೋಪಿ ಗೋಪಿ ಕದ ತೆಗಿಲಿ, ಆಮೇಲೆ ಇನ್ ಬೇಕಾರೆ ಅಂತ ತಕೊಳಕಾಯ್ತದೆ ಅಲ್ವಾ?
ಹ್ಞೂ ಅಂತ ಚೆನ್ನಾಗಿರ್ತವೆ, ಇನ್ನೆಲ್ಲೂ ತರಬೇಡಿ, ಅಲ್ಲೇ ತಕ ಬರೀವ್ರಿ, ಆಮೇಲೆ ಹೋಗಿ ತಿರ್ಗಾಡ್ಕೊಂಡು ತರೀರ್ ಬನ್ನಿ.
ಸರಿ ಸರಿ ಆಯಿತು.
ಹೆಂಗಿದವ ಏನೋ ಅಂತ ಬೈತಾ ಕೂತವ್ರೆ, ಚೆನ್ನಾಗಿ ಮಾಡಿದ್ವಿ ಇಲ್ವೋ ಅಂತ. ಅದೇ ಕಂಗಂದಿರಿ, ಚೆನ್ನಾಗಿ ಮಾಡಿದಿರಿ ಕಣ್, ಸುಮ್ಕಿರಿ. ತಿನ್ರಕ, ತಿನ್ನಿ ತಿನ್ನಿ. ಅಯ್ಯೋ ಹಿಂಗಲ್ವಾ ಮನೆಗೆ ಬಂದವ್ರು ಬೌನ್ಸೋದು ನೋಡು, ನಿಂಗಕ್ಕ ಹೆಂಗ್ ಬೌನ್ಸರು ಕನಕ, ಯಾವಾಗ್ಲೂ ಹಂಗೆ ನಮ್ ಬೀತಿ, ಯಾವಾಗ ಬಂದ್ರು ಅಷ್ಟೇ ಹೊಸಿ ಆಸೆ ಮಾಡಕ್ಕೆ. ನೀ ನೋಡು, ಅವ್ನು ಬಾಡ ಕೊಟ್ಲು ಬಾಡ ಕೊಟ್ಲು ಅಂತಿದ್ದಲ್ಲ, ಈಗ ನೋಡು ಹೆಂಗ್ ಬಾವಣಿಸ್ತಾ ಇದಾರು ಅಂತ. ಅಯ್ಯೋ ನನಗೆ ನಾಚಿಕೆ ಆಯ್ತದೆ ಕನಕ, ನಾನೇ ಯಾಕಾರ ಹಂಗೆ ಮಾತಾಡೋದು ಅಂತ ಸಾವಿತ್ರಕ. ತೂ ನಾವು ಸಣ್ಣ ಬುದ್ಧಿ ತೋರ್ಬೇಡ್ದು ಕನಕ ಅಲ್ವಾ? ಇನ್ನೇನಂದ್ರಕ ಅದು ಇಕ್ಕ ಕೈ ಕನಕ ನೋಡು ಹೆಂಗ್ ಬಟಾಡೋದು ಪಾಪ, ಇವಮ್ಮ ವಯಸ್ಸಾಗಿದ್ರು ಅದನ್ನ ಇಕ್ಕದ ಇದು ಮಾಡಿ ಇಕ್ಕದ ಅಂತ ಹಂಗೆ ಬಟ್ಟ ಆಡ್ತದೆ. ಹಂಗಲ್ವಾ, ಬಂದು ನಂಟ್ರು ನಂಟ್ರು ಮನೆಗೆ ಬಂದ್ರೆ ಹಂಗೆ ಆಸೆ ಮಾಡಿದ್ರೆ ಇನ್ನೊಂದ್ಸತಿ ಬರೋಕಾರ ಮನ್ಸು ಬರ್ತದೆ. ಅಯ್ಯೋ ಒಂದೊಂದ್ಸತಿ ನನಗೆ ಏನಾದದೋ ನನಗೆ ಗೊತ್ತಾಗಕ್ಕಿಲ್ಲ ಕನಕ. ಹ್ಞೂ ಹ್ಞೂ ಅಮಾಸೆ ಉಣ್ಮೆಗೆ ಧೈರ್ಯ ಕತ್ತದಲ್ಲ ನಿನ್ಗೆ ಅಕ್ಕೆಲ್ಲ ಆಟಿಯ ನೋಡಕ ನೋಡ್ತಾ ಇತ್ರಕ ಹಂಗಂತದೆ ಅನ್ಬಿಟ್ಟು ಅವ ಕೇಳಿದ್ರೆ ಏನಕ್ಕ ತಪ್ಪು, ಪಾಪ ಮಗಳು ಮನೆ ಅನ್ಕೊಂಡ್ ಬರ್ತದೆ, ನೀನು ಹಂಗೆ ಆಡ್ಬೇಡ್ದು ಕನಕ. ಉಂಡ್ರೆ ತಿಂದ್ರೆ ಅಯ್ಯೋ ಯಾರು ತಿಂದ್ರು ತಿಪ್ಕೆ, ಎಷ್ಟು ತಿಂದ್ರು ತಿಪ್ಕೆ ಅಲ್ವಕ. ಅಯ್ಯೋ ಇನ್ಮೇಲೆ ಹಂಗೆಲ್ಲ ಮಾಡಕ್ಕಿಲ್ಲ ಕನಕ, ನನಗೆ ಒಂಥರ ನಾಚಿಕೆ ಆಯ್ತದೆ. ಪಾಪ ಇವ ಅಮ್ಮ ಬಳ ಬಳ ಬೊಗ್ಳದಷ್ಟೇ, ಎದ್ ಮನ್ಸು ಅಲ್ವಾ ನಾ ಬಿತ್ತಿದ್ದು. ಕರೀನೆ ಕರೀನೆ ಅಲ್ವಲ್ಲ ನೀನು, ಬನ್ನಿ ಹೋಗದ ಆಲೋಕ್ಸಕ್ಕೆ ಅನ್ಬಿಟ್ಟು ಕರಿಬೇಕಲ್ವಾ, ಕರಿತೀನಿ ತಡಕ. ಆಮೇಲೆ ಊಟ ಗೀಟ ಎಲ್ಲ ಆದ್ಮೇಲೆ ಕುತ್ಕ ಮಾತಾಡ್ತಿರ್ತೀವಲ್ಲ, ಆಗ್ಬೇಕಾದ್ರೆ ಕರಿತೀನಿ ಸುಮ್ಕಿರು. ಈಗೇನು ಆಮೇಲೆ ಬೀಗರು ಬಂದ್ಬಿಡ್ಲಿ, ಇಬ್ರು ಒಟ್ಟಿಗೆ ಕರಿತೀನಿ ಬನ್ನಿ ಓಟ್ ಬರೋದ ಅಂತ ಅಲ್ವಾ. ಅನ್ಕಂಡ್ ಕರಿಯಕ, ಅಯ್ಯೋ ಕರಿ, ಇರೋ ಗಂಟೆ ಎಲ್ಲ ಚೆನ್ನಾಗಿರ್ಬೇಕು ಕನಕ. ಈಗ ನೋಡು ನಿಮ್ಮ ಅಕ್ಕನೇ ಎಲ್ಲರೂ ಕೊಟ್ಟು ಹೆಂಗೆ ಹೊಂದಾಣಿಕೆ ಮಾಡ್ಕೊ ಓದೋದು, ಒಂಚೂರು ತೋರ್ಸ್ಕಡದ ಅಂತ ತಂಗಿಯಾಗಿ ನೀನು ಹೆಂಗಿರ್ಬೇಕು ನಿಂಗಕ್ಕ. ಅಯ್ಯೋ ಯಾಕೋ ಕಣೆ ಕನಕ, ನನಗೆ ಒಂದೊಂದ್ಸತಿ ಹೆಂಗೆ ಹೆಂಗೋ ಆಗೋಯ್ತದೆ ಕಣ ಸಾಯ್ತ್ರಕ.
ಅದಕ್ಕೆ ನಾನು ಹಿಂಗೆ ಆಡೋದು ಗೊತ್ತಾ? ಓ, ಹೆಂಗದವ ಹೆಂಗೂ ಆಯ್ಕಿಲ್ಲ. ದುರ್ಬುದ್ಧಿ ಅವಧಿ ಕಮ್ಮಿ ಮಾಡ್ಕೊಂಡ್ರೆ ಎಲ್ಲ ಸರಿ ಆಯ್ತದೆ ಕಣ್ಣೆ. ಗೊತ್ತಾ? ಎಲ್ಲರೂ ನಮ್ಮವರು ತಮ್ಮವರು ಅಂತ ಮನ್ಸಲ್ಲಿ ಇರ್ಬೇಕು. ನಮ್ಮ ಕಡೆರು ಅವ್ರ ಕಡೆರು ಅಂತ ಹಿಂಗಟ್ಟೆ ಮಾಡ್ಬಾರ್ದು ಕಣವ. ಸರಿ ಬುಡ್ನ್ಯಾಕ, ನಾವೇ ಕರ್ಕೊಂಡೋಗಿ ಅಚ್ಚುಕಟ್ಟಾಗಿ ಮಾಡಿ ಇಕ್ಕಾಯ್ತದೆ.
ಲೇ, ಅನ್ನೋಡ ಜಗ್ಲಿ ಮೇಲೆ ಬಾಡ್ ಬಾಡ್ ಮಡ್ಗಿವ್ನಿ, ತೊಳ್ಕೋಗು.
ನೋಡ್ತೀನಿ ಬಿಡಿ, ತೊಳ್ದಿ ಕೊಟ್ಟಿಗೆಲ್ ಮಾಡ್ತೀನಿ.
ಹಾಂ, ಒಳಗೆ ತರಬೇಡ ಅಂತಲ್ಲ, ಅದಕ್ಕೆ ಅಲ್ಲೇ ಮಡ್ಗಿನಿ, ಹೋಗಿ ನೋಡೋಗು, ನಾಗಿ ಮುತ್ಕೊಬಿಟ್ಟವು.
ಹ್ಞೂ, ಸರಿ ಸರಿ, ಆಯ್ತು, ನೋಡ್ತೀನಿ.
ಅವ್ವ, ತಿನ್ನಿ, ಹೆಂಗ್ ಮಾಡಿದಳೋ.
ಅದೇ ಕಣ, ಅದೇ ಕಂಗಂದಿಯೇ. ಓ ಸರಿ ಬಿಡು, ಚೆನ್ನಾಗಿ ಮಾಡಕ್ ಬರಕಿಲ್ವಾ? ಬೀಕೆ ಮುಂದೆ ಹೇಳ್ಕೊಡ್ಬೇಕಾ ಮಾಡಕ್ಕೆ?
ಅದಕ್ಕೆ ಹೆಂಗ್ ಮಾಡಿದಳೋ ಏನೋ ಅಂತ. ಅಡುಗೆಗೆ ಮಾತ್ರ ಅಚ್ಚುಕಟ್ಟಾಗಿ ಮಾಡ್ತಾಳೆ, ಮಾತ್ರ ಚೆನ್ನಾಗಿ ಮಾಡ್ತಾಳೆ.
ಅಯ್ಯೋ, ಚಂದಗನ ಮಾಡ್ತದೆ. ನಮ್ಮ ಮನೆಗಳಿಗೆ ಮಾತ್ರ ಬರಕಿಲ್ಲ ನೀವು. ನೀವು ಮಾತ್ರ ಹಿಂಗೆ ಬೌನ್ಸ್ ಕಳಿಸ್ತೀರಿ. ಜಯಕ್ಕೂ ಬಂದಾಗ ಬಕ್ಕ ಮನೆಗೆ ಅಂದ್ರೂ ಬರಕಿಲ್ಲ ಕಣಣ್ಣ. ನನಗೆ ಬೇಜಾರಾಗ್ಬಿಟ್ಟಿತ್ತು. ನನಗೆ ಇಲ್ಲಿಗೆ ಅಂದ್ರೆ ಬತ್ತಾನೆ ಇದ್ದಿದ್ದಿಲ್ಲ. ಯಾವಾಗಾರು ಬಂದಿದ್ದೀರಾ ನೀವು ನಮ್ಮ ಮನೆಗೆ?
ಬೋರಾಕಾಯ್ತು ಸುಮ್ಕಿರವ. ಅಯ್ಯೋ ತಾಯಿ, ಉಂಡ್ರೆ ತಿಂದ್ರೆ ಆ ಸಂಬಂಧ, ಸುಮ್ ನೀರು ಅಯ್.
ಅಣ್ಣ, ಹೋಗಿ ಹಾಕ್ಸ್ಕೊಂಡ್ ತಿನ್ನೋಗಿ.
ಅಯ್ಯೋ, ಊಟ ಮಾಡಿ ನೀವು, ನಾನು ಮಾಡ್ತೀನಿ, ಊಟ ಮಾಡಿ.
ಅಣ್ಣ, ಬೇಬಂತೆ ಬೇಸ್ ಮಾಡಿದ್ರೆ ತಿನ್ನೋಗಿ, ಆರಾಯ್ತದೆ.
ತಿನ್ನಿ ನೀವು, ನಾನು ಹೇಳ್ಕೊಟ್ಟಾನು. ಹೋಟ್ಲ್ ಕಡೆಗೆ ಹೋದ್ನಾ, ಅಲ್ಲೇ ಒಂದು ಟೀ ಕುಡ್ಕೊಬಿಟ್ಟೆ, ಹೊಟ್ಟೆ ತುಂಬ್ದಂಗದೆ. ನಾನು ಉಣ್ತೀನಿ, ನೀವು ಉಂಡ್ರವ. ಮೊಟ್ಟೆಯವಳು ಬೊಯ್ತಾಳೆ, ಗಳ್ಗಳ್ಗು ಟೀ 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 ಅನ್ಕೊಂಡು ಹೋಗು ಹೋಟ್ಲ್ ಅಂಗಡಿ ತಂದು ನಿಂತ್ಕೊತಾನೆ ಅಂತ ಬೊಯ್ತಾಳೆ. ಹೇಳಕ್ಕಿಲ್ಲ ನಾನು ಅವಳಿಗೆ.
ಮೊಟ್ಟೆಯವ್ರು ಹಂಗೆ ಮಾಡ್ತಿದ್ದಿದ್ದು. ಅದೇ ಚಪ್ಲ. ನಾವು ಮನೇಲಿ ಎಷ್ಟು ಸತಿ ಕಾಯಿಸುರುವೆ, ಹೋಟ್ಲ್ ಅಂಗಡಿ ಹೋಟ್ಲ್ ಅಂಗಡಿ ತಕ್ಕೆ ಅನ್ಕೊಂಡು ಹೋಯ್ತಾರದೇ.
ಅಭ್ಯಾಸ ಆದಂಗೆ ಏನು ಮಾಡಿಯವ. ಊಟ ಮಾಡ್ರವ, ಮಾತಾಬಿಡಿ, ಊಟ ಮಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.